ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Ranna TV ಗೆ ನಿಮ್ಮೆಲ್ಲರಿಗೆ ಸ್ವಾಗತ. Colors Kannada ವಾಹಿನಿಯಲ್ಲಿ ಇತ್ತೀಚೆಗೆ ಆರಂಭವಾಗಿದ್ದ ಹೊಸ ಧಾರಾವಾಹಿಯಾದ ವಧು ಧಾರಾವಾಹಿಯು ಸದ್ಯದಲ್ಲಿಯೇ ತನ್ನ ಕತೆಗೆ ವಿದಾಯವನ್ನ ಹೇಳಲಿದೆ. ಇದಕ್ಕೆ ಪ್ರಮುಖ ಕಾರಣವಾದರೂ ಏನಿರಬಹುದು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ವಧು ಧಾರಾವಾಹಿಯನ್ನು ಇಷ್ಟಪಡುವುದಾದರೆ ಈ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಮಾಡಿ. ಪರಮೇಶ್ವರ್ ಗುಂಡ್ಕಲ್ ಅವರ ನಿರ್ದೇಶನದಲ್ಲಿ ದಿಲೀಪ್ ರಾಜ್ ಅವರ ನಿರ್ಮಾಣದಲ್ಲಿ ಮೂಡಿಬರುತ್ತಿದ್ದ ವಧು ಧಾರಾವಾಹಿಯು ಜನವರಿಯ ಅಂತ್ಯದಲ್ಲಿ ಆರಂಭಗೊಂಡಿದ್ದು, ಏಪ್ರಿಲ್ನಲ್ಲಿಯೇ ಈ ಕಥೆಯು ವಿದಾಯವನ್ನು ಹೇಳಲಿದೆ. ಆರಂಭದಲ್ಲಿ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಪ್ರಸಾರವಾಗುತ್ತಿದ್ದ ಈ ಧಾರಾವಾಹಿ ನಂತರ ರಾತ್ರಿ ಹತ್ತು ಮೂವತ್ತಕ್ಕೆ ಪ್ರಸಾರವಾಗುತ್ತಿತ್ತು. ಆರಂಭದಲ್ಲಿ ಒಳ್ಳೆಯ ಟಿ ಆರ್ ಪಿಯನ್ನು ಪಡೆದುಕೊಂಡರೂ ಸಹಿತ ವಾಹಿನಿಯು ಅದಕ್ಕೆ ಸರಿಯಾದ ಸ್ಲಾಟನ್ನು ನೀಡಲಿಲ್ಲ. ಹತ್ತು ಮೂವತ್ತಕ್ಕೆ ಪ್ರಸಾರವಾದ ಕಾರಣಕ್ಕಾಗಿ ಟಿ ಆರ್ ಪಿಯಲ್ಲಿ ಇಳಿಕೆಯನ್ನು ಕಂಡಿತು. ಯಜಮಾನ ಧಾರಾವಾಹಿಯು ಇದರ ಜೊತೆಗೆ ಆರಂಭವಾಗಿದ್ದರೂ ಸಹಿತ ಆ ಧಾರಾವಾಹಿಯು ಮುಂದುವರಿಯಲಿದೆ. ಇನ್ನು ಕಥೆಯಲ್ಲಿ ಟಿ ಎನ್ ಸೀತಾರಾಮ್ ಅವರ ಆಗಮನ ಆಗಬೇಕಾಗಿತ್ತು. ಅಷ್ಟರಲ್ಲಿಯೇ ಈ ಧಾರಾವಾಹಿ ಅಂತ್ಯವಾಗುತ್ತಿರುವುದು ಪ್ರೇಕ್ಷಕರಿಗೆ ಬೇಸರವನ್ನು ತರಿಸಿದೆ ಎಂದೇ ಹೇಳಬಹುದು. ಇಲ್ಲಿ ನಾಯಕರಾಗಿ ಅಭಿಷೇಕ್ ಅವರು, ನಾಯಕಿಯಾಗಿ ದುರ್ಗಶ್ರೀ ಅವರು, ಅದೇ ರೀತಿಯಾಗಿ ಸೋನಿ ಮುಲೇವ ಅವರು ಇಲ್ಲಿ ವಿಲನ್ ಆಗಿ ಮತ್ತು ವಿನಯ ಪ್ರಸಾದ್ ಅವರು ಮತ್ತು ಸುಧಾ ಬೆಳವಾಡಿ ಅವರು ಸಹಿತ ಪ್ರಮುಖ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗುತ್ತಿದ್ದರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.